Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಇಲ್ಲಿ ಒಂದ್ ಪೇರ್ ದೊಡ್ಡ ಎತ್ತುಗಳಿದಾವೆ, ನೋಡ್ಬೋದು. ತುಂಬಾ ಹೈಟ್ ಇರುವಂತವು, ಆರೂವರೆ ಅಡಿ ಹೈಟ್. ಸೊ ಈಗ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ ಬಗ್ಗೆ ಪರಿಚಯ ಮಾಡ್ಕೊಡಿ, ಹಾಗೆ ನಿಮ್ಮ ಎತ್ತುಗಳ ಬಗ್ಗೆನೂ ಹೇಳಿ.
ಸರ್ ನಮ್ಮ ಹೆಸರು ರಾಕೇಶ್ ಅಂತ, ಟಿ ಅಗ್ರಹಾರ, ತರುಣ್ ಸಪೋಸ್, ಜಾಲ ಹೋಬ್ಳಿ, ಬೆಂಗಳೂರು ಉತ್ತರ ತಾಲೂಕು.
ಸೊ ಇವು ಅಲ್ಲೂ ಏನಲ್ಲ ಇವು ಎತ್ತು?
ಸರ್ ಈ ಕಡೆ ಹಾಂ ಏನು ಸರ್ ನಾವು ಒನ್ ಟ್ವೆಂಟಿ ಕೂಟ ಮಾಡಿದ್ದು
ಕಡೆಯಲ್ಲು. ಸೊ ನೀವು ತಂದದ್ದು ಇವು? ಒನ್ ಟ್ವೆಂಟಿ ಕೂಟ ಮಾಡಿದ್ದೀರಾ. ಸೊ ಏನ್ ಬೆಲೆ ಆಗಾವ ನಿಮ್ಗೆ ಇವು?
ಸರ್. ಐದು ಲಕ್ಷ ಎಪ್ಪತ್ತು ಸಾವಿರ ಕೂಟ ನಿಂತಿದ್ದಾವೆ
ಐದು ಲಕ್ಷದ ಎಪ್ಪತ್ತು ಸಾವಿರ. ಸೊ ನೀವೆಲ್ಲ ಒಟ್ಟಿಗೆ ಕಟ್ಟಿರೋದು ಇದು?
ಸರ್. ಇಲ್ಲ, ಅದು ಇದೊಂದು ಫಸ್ಟ್ ತಗೋದಿದ್ದು, ಇದು ಆಮೇಲೆ ಸೆಕೆಂಡ್ ತಂದಿದ್ದು.
ಅಂದ್ರೆ ಎರಡು ಒನ್ ಟ್ವೆಂಟಿ ಕೂಟ.
ಎರಡು ಒನ್ ಟ್ವೆಂಟಿ ಕೂಟ.
ಸೊ ಇವಕ್ಕೆಲ್ಲ ಏನೇನು ಮೇವು ಕೊಡ್ತೀರಾ? ಮೇವು, ತಿಂಡಿ,
ಸರ್ ಬೆಳಗ್ಗೆ ರವೆ ಬೂಸ, ಚಕ್ಕೆ ಬೂಸ, ಜೋಳ ನುಚ್ಚು, ಕಡಲೆ ಒಟ್ಟು. ತಿರ್ಗಿ ಮಧ್ಯಾಹ್ನ ರವೆ ರವೆ ಪಾಯಸ ಕೊಡ್ತೀರಿ.
ಪಾಯಸ ಕೊಡ್ತೀರಾ?
ಸೇಮ್ ತಿರ್ಗಿ ಸಾಯಂಕಾಲ ಸೇಮ್ ತಿಂಡಿ.
ಸೊ ಇವು ಮೇವಲ್ಲ ಏನೇನು ಕೊಡ್ತೀರಾ?
ಹುಲ್ಲು, ಒಣಹುಲ್ಲು, ಒಣಮೇವು ಏನಿಲ್ಲ.
ಒಣ ಒಣಮೇವೆ, ಹಸಿ ಮೇವು ಏನಾದ್ರು ಕೊಡ್ತೀರಾ?
ಹಸಿ ಮೇವು ಕೊಡಲ್ಲ ಸರ್ ನಾವು, ಕೊಡಲ್ಲ
ಹಸಿ ಮೇವೇನು ಕೊಡಲ್ಲ. ಸರ್, ಇವು ಎತ್ತುಗಳು ದೊಡ್ಡ ಸೈಜ್ ಇತ್ತು. ಸೊ ಇದ್ರಲ್ಲಿ ಏನು ಕೆಲಸ ಮಾಡ್ತೀರಾ?
ಸರ್. ಉಳ್ಮೆಗೂ ಮಾಡಿದಿರಿ, ಗಾಡಿನೂ ಹೊಡೆದಿರಿ, ಎಲ್ಲ ಥರನೂ ಹೋಗ್ತವೆ, ಎಲ್ಲ ಹೋಗ್ತವೆ.
ಎಲ್ಲ ಮಾಡ್ತೀರಾ. ಸೊ ಶೋಕಿಗೂ ಆಗ್ತವೆ.
ಶೋಕಿಗೂ ಸರ್.
ಸೊ ಕ್ರೇಜ್ ಜಾಸ್ತಿ ಇದೆ.
ನಾವು ಇಷ್ಟು ಐದು ಲಕ್ಷ ಎಪ್ಪತ್ತು ಸಾವಿರ ಕೊಟ್ಟಿರಿ ಅಂದ್ಬಿಟ್ಟು ಎತ್ತು ಮಳೆ ಕಟ್ಟಾಕ ಇದು ಮಾಡಲ್ಲ. ಕೆಲ್ಸಕ್ಕೂ ಹಾಕಿ ಕೆಲಸನೂ ಮಾಡ್ತೀವಿ, ಕೆಲಸನೂ ಮಾಡ್ತೀರಿ.
ಸೊ ಕೆಲಸನೂ ಮಾಡಿಸ್ತೀರಾ. ಸೊ ಅಂದ್ರೆ ನಿಮ್ಮ ಸೈಡ್ ಉಳ್ಮೆ ಕೆಲಸನ ಅಥವಾ ಗಾಡಿ ಎಲ್ಲ ಇರುತ್ತೆ, ಆಮೇಲೆ ಶೋಕಿ.
ಕೆಲಸ ಆಮೇಲೆ ಶೋಕಿ.
ಸೊ ಜಾತ್ರೆ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀರಾ, ಆಮೇಲೆ ಕೆಲಸ ಮಾಡ್ತೀರಾ.
ಹೌದು ಹೌದೌದು.
ಅಂದ್ರೆ ನೀವು ಎತ್ಗಳು ಸಾಕಿದ್ರೆ ಸರ್ ನಿಮ್ಮ ಬಗ್ಗೆ ತಿಳಿಸ್ಕೊಡಿ.
ನಮ್ಮವು ನಾಲ್ಕು ಜೊತೆ ಇದೆ.
ನಾಲ್ಕು ಜೊತೆ ಅಲ್ಲ, ಅಲ್ಲೇ ಹೇಳಿ, ಇಲ್ಲ ಇಲ್ಲ
ನಮ್ಮ ನಾಲ್ಕು ಜೊತೆ ಇದೆ ಹೋರಿಗಳು. ಅದು ಕಟ್ಟಿದೀವಿ ಮುಂದೆಗಡೆ. ಫಸ್ಟ್ನೇ ಚಪ್ರ ಬಂದು ನಮ್ದೇ ಲೆಫ್ಟ್ ಸೈಡ್ ಇಂದ.
ನಿಮ್ದೆ
ಅದು ಈಗ ಈಗ ಈ ಮೆರವಣಿಗೆ ನಡೆದಿದ ಅದ್ರ ಪಕ್ಕದ್ದು ದೊಡ್ಡ ಚಪ್ರ.
ದೊಡ್ಡ ಚಪ್ರ. ಸೊ ಅಲ್ಲೂ ಮಾಡೋದು
ಹಾ, ಎಂಟು ಜೊತೆ ಇವ್ರು ಇವರು ಅವ್ರ ಅಣ್ಣ
ಟೋಟಲ್ ಎಂಟು ಜೊತೆ ಕಟ್ಟಿದೀವಿ.
ಎಂಟು ಜೊತೆ ಕಟ್ಟಿದ್ದೀರ.
ಹಾ, ನಮ್ಮ ಅಣ್ಣವ್ರು ಅವರು.
ಯಾರು ಇವರು?
ಇವರು
ಇವರು. ಸರ್ ನಿಮ್ಮ ಬಗ್ಗೆ ಹೇಳಿ.
ನಮ್ಮ ಹೆಸರು ಮೋಹನ್ ಅಂತ, ರಾಮನಹಳ್ಳಿ, ಅರ್ಕೆರೆ ಪೋಸ್ಟ್, ಹೆಸರು ಹೋಗ್ತೀವಿ.
ಸೊ ಈಗ ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಎತ್ಕೊಂಡು ಕಟ್ತಿದ್ದೀರಾ?
ಸರ್, ನಮ್ಮ ತಾತ ಮುತ್ತಾತ ಕಾಲದಿಂದ ಕಟ್ತಾ ಇದ್ದಾರೆ. ನಾವೊಂದು ಐದು ವರ್ಷ ನಾವೊಂದು ಐದು ವರ್ಷದಿಂದ ಮಾಡ್ತಾ ಇದೀವಿ.
ಸೊ ಹಳೆಯ ತಲೆಯಿಂದ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ.
ನಾವು ಕಂಟಿನ್ಯೂ ಮಾಡ್ತಾ ಇದೀವಿ.
ಸೊ ಎಲ್ಲ ಎಷ್ಟು ಎತ್ಕೊಂಡು ಕಟ್ತೀರಾ ನೀವು?
ಸರ್, ನಾವು ಎಂಟು ಜೊತೆ ಮಾಡಿದ್ದೀವಿ, ನಾವು ನಮ್ಮ ಸ್ನೇಹಿತರೆಲ್ಲ.
ಎಂಟು ಜೊತೆ. ಸೊ ಇಲ್ಲಿ ಅದು ಚಪ್ರ ಇದೆ ಅಲ್ಲ, ಸೊ ಅದು ವಿಡಿಯೋ ಮಾಡೋದು. ಸರ್ ಎಲ್ಲ ಏನ್ ಬೆಲೆಯಲ್ಲಿ ಇದಾವೆ?
ಸರ್, ಎರಡು ಲಕ್ಷದಿಂದ ಇದೆ, ಎರಡು ಲಕ್ಷದಿಂದ ನಾಲ್ಕೂವರೆ ಲಕ್ಷ
ನಾಲ್ಕೂವರೆ ಲಕ್ಷ, ಎಲ್ಲ ದೊಡ್ಡ ಬೆಲೆ ಇವೆ.
ಬರ್ತದೆ.
ಸರ್ ನಿಮ್ಮ ಬಗ್ಗೆ ತಿಳಿಸಿ. ಸೇಮ್ ಒಂದೇ ಅವರು.
ಹೌದು.
ಸೊ ಎಲ್ರಿಗೂ ಕ್ರೇಜ್ ಜಾಸ್ತಿ ಎತ್ಕೊಳ್ ಬಗ್ಗೆ.
ಹೌದು.
ಸೊ ಈ ತರ ಎಲ್ಲ ಉಳಿಸ್ತಿರೋದಕ್ಕೆ ತುಂಬಾ ಅಭಿವೃದ್ಧಿ ಆಗುತ್ತೆ ಇನ್ನು ನೆಕ್ಸ್ಟ್.
ಹೌದು.
ಸರ್ ಈಗ ಇಲ್ಲಿ ಎತ್ತುಗಳು ಇವು ಕಾಂಪಿಟೇಷನ್ ಬಂದಿರೋದಾ ಅಥವಾ ಏನೋ ಸೇಲ್ ಬಂದಿದ್ಯಾ?
ಸರ್ ಎರಡೂನು Competition with sale.
ಎರಡೂನು.
ಆದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಮನೆ ಹಾಕು,
ಸೊ ಈಗ ಕಾಮ್ ಸೊ ಮಾರಲ್ಲ ಅಂದ್ರೆ ಏನೋ ತೊಂದರೆ ಇಲ್ಲ.
ಪರವಾಗಿಲ್ಲ.
ಸರ್ ನಾವ್ ಎಲ್ಲಾರ ತರ ದಿಗಿಲು ಬಿದ್ದು ಎತ್ತು ಮಾರ್ಬೇಕು ಅಂತ ನಾವು ಬರಲ್ಲ.
ಸೊ ವರ್ಷ ಪೂರ್ತಿ ಸಾಕ್ತೀರಾ.
ವರ್ಷ ಪೂರ್ತಿ ನಮ್ಮ ಮನೆಗೆ ಇದ್ರೂನು ಎತ್ತಿರ್ಬೇಕು,
ಸೊ ಈಗ ಸೇಲ್ ಮಾಡ್ಲೇಬೇಕು ಜಾತ್ರೆಲಿ ಏನಿಲ್ಲ.
ಆ ತರ ಏನಿಲ್ಲ.
ಸೊ ವರ್ಷ ಪೂರ್ತಿ ಸಾಕೇ ಸಾಕ್ತೀರಾ,
ವರ್ಷ ಪೂರ್ತಿ ಸಾಕ್ಬೇಕು. ಜಾತ್ರೆ ಶೋಕಿಗೆ ಇಟ್ಕೊಂಬಂದ್ ಕಟ್ಟಾಕಿ ಆ ತರ ಇಲ್ಲ.
ಆ ಥರ ಏನಿಲ್ಲ.
ಇಲ್ಲ ಸರ್.
ಸೊ ಅಂದ್ರೆ ಒಂದು ಪೇರ್ ಅಥವಾ ಏನೋ ಎರಡು ಮೂರು ಪೇರ್ ಮಾಡ್ತೀರಾ?
ಸರ್ ಒಂದೇ ಪೇರೆ, ಒಂದೇ ಪೇರೆ ಅವೇ ಸಾಕು ನಮ್ಗೆ.
ಒಂದೇ ಪೇರ್. ಸೊ ಅವನ್ನೇ ನೀಟಾಗಿ ನೋಡ್ಕೊಳ್ತೀರಾ.
ಹಾ, ಎಲ್ಲಾರ ತರ ನಾವು ವರ್ಷ ಪೂರ್ತಿ ಒಂದ್ ಜೊತೆ ಮಾಡ್ಬಿಟ್ಟು ಬೇರೆ ಎತ್ತ ಸಾಕಿರೋ ಎತ್ತನ್ ತಂದು ಜಾತ್ರೆ ಮಾಡೋದಲ್ಲ. ಶೋಕಿ ವರ್ಷ ಪೂರ್ತಿ ಎರಡು ಜೊತೆ ಕಟ್ಟಿದ್ರು ವರ್ಷ ಪೂರ್ತಿ ಸಾಕ್ಬೇಕು.
ಸೊ ವರ್ಷ ಪೂರ್ತಿ ಸಾಕ್ತೀರಾ.
ಸೊ ಆ ತರ ಸಾಕಿದ್ರೆ ಅಭಿವೃದ್ಧಿ ಆಗೋದು.
ಆ ತರ ಸಾಕಿದ್ರೆ ಅಭಿವೃದ್ಧಿ.
ಸುಮ್ಮನೆ ಜಾತ್ರೆಗೋಸ್ಕರ ತಂದು ಕೊಡೋದ್ ಮಾಡಿದ್ರೆ
ಈಗ ಯಾರೋ ಸಾಕಿರ್ತಾನೆ, ಆ ರೈತನ ಹೆಸರು ಬರಲ್ಲ. ಇವ್ರ ಮೇಸಿರೋ ದನ ತಂದು ಕಟ್ಕೊಳೋದಲ್ಲ ಜಾತ್ರೆಯಲ್ಲಿ, ಅವ್ರು ಬೆಳೆಸಿ ಅವ್ರು ಸಾಕಿ ಸಲಿ ಇದ್ ಮಾಡ್ಕೊಬೇಕು.
ಸೊ ವರ್ಷ ಪೂರ್ತಿ ಆದ್ರೂ ತೊಪ್ಪೆ ಎತ್ತಿ ಮೈ ಉಜ್ಜಿ ಸಾಕಿದ್ರೆ ಅವಾಗ್ಲೇನೆ.
ಹಾ, ಸಾಕಿದ್ರೆ ಅವಾಗೇ ಇದು. ಇವಾಗ ನಾವು ಇನ್ನೊಂದ್ ಜೊತೆ ತಂದು ಕಟ್ಟಾಕೊಂಬಂದ್ರೆ ಯಾಕೆ ಕಟ್ಟಾಕಣಲ್ಲ? ಸಾಕ್ ನಮ್ಗೆ ಒಂದೇ ಜೊತೆ, ಇನ್ನು ನಾಲ್ಕು ಜೊತೆ ಐದು ಜೊತೆ ಬೇಕಾದ್ರೂ ಕಟ್ತೀರಿ.
ಸೊ ಈಗ ನೀವು ಇನ್ನೂ ನಾಲ್ಕು ಜೊತೆ ಬೇಕಿದ್ರೆ ಕಟ್ಬೋದು. ಸೊ ವರ್ಷ ಪೂರ್ತಿ ಸಾಕ್ಬೇಕು, ಅದು ಮೇಯ್ನ್.
ವರ್ಷ ಪೂರ್ತಿ ಸಾಕಿ ಆಮೇಲೆ ಎತ್ ಕಟ್ಬೇಕು ತಂದು, ಅದು ಮುಖ್ಯ.
ಸೊ ಅದು ಮುಖ್ಯ.
ಈ ಬಾಡಿಗೆ ಶೋಕಿ ಮಾಡೋರ್ ಕೆಲಸ ಅದು.
ಸೊ ಅವರೆಲ್ಲ ಏನಾದ್ರು ವಾರ ಅಥವಾ ಹತ್ತು ದಿನಕ್ಕೆ ತಂದ್ಬಿಟ್ಟು ಮಾಡ್ತಾರೆ.
ವಾರ ಹತ್ತು ದಿನ ಅಂತಾರಲ್ಲ ಸರ್, ಈ ಜಾತ್ರೆ ಇರ್ತದೆ, ಅವ್ರ ಮನೆಗೆ ಮೇಲೆ ಜಾತ್ರೆ ನಾಲ್ಕು ದಿನ ಇದ್ದಂಗೆ ಇಟ್ಕೊಂಡೋಗ್ತೀನಿ ಅಂತಾರೆ. ಅದು ಉಲ್ ಸಮೇತ ಅಲ್ಲೇ ತುಂಬ್ಕೊಂಡ್ ಬಂದ್ಬಿಡ್ತಾರಲ್ಲ.
ಸೊ ಅವ್ರದ್ದೇನು ಇಲ್ಲ.
ಏನಿಲ್ಲ ತಿಂಡಿ, ಯಾಕಂದ್ರೆ ಅವ್ರ ಮನೆಗೆ ಹೊತ್ತಿ ಎತ್ಕಿರ್ತಾವಲ್ಲ, ತಿರ್ಗಿ ಬಂದ್ರೆ ಸಾಕಿರೋ ಅವ್ರು ಏನ್ ಕೊಡ್ತಾರೆ ಅಂತ ಇವ್ರು ಗೊತ್ತಿರಲ್ಲ.
ಸೊ ಅವಾಗ ಸ್ವಲ್ಪ ಎತ್ತುಗಳು ಕೆಡ್ತವೆ.
ಅಲ್ಲಿಂದ ಉಲ್ ಸಮೇತ ತುಂಬ್ಕೊಂಡ್ ಬಂದ್ಬಿಡೋದಲ್ಲ, ಅವ್ರ ತಿಂಡಿ ಪಂಡಿ ಎಲ್ಲ ಏನಿರುತ್ತೆ ತುಂಬ್ಕೊಂಬರೋದು, ಇಲ್ಲಿ ಕೊಟ್ಕೊಂಡು ಇದ್ ಮಾಡೋದು.
ಸೊ ಅವಾಗ ಎತ್ತು ಸ್ವಲ್ಪ ಕೆಡ್ತವೆ
ಅವಾಗ ಎತ್ ಕೆಡ್ತವೆ ಕೆಡ್ತವೆ ಸರ್. ಈಗ ಎತ್ತು ಒಂದು ಮನೇಲಿ ಮೂರ್ ತಿಂಗಳು ಮೇಯ್ದ್ರೆ ಎತ್ತು ರೆಡಿ ಆಗೋದು.
ಅಂದ್ರೆ ಮೂರು ತಿಂಗಳು.
ಹಾ ಹೌದು, ಯಾಕಂದ್ರೆ ಮೂರ್ ಅವರ್ ಬೆಳಿಗ್ಗೆ ಮೂರ್ ಅವರ್ ಎತ್ತಿಕ್ಬೇಕಲ್ಲ, ಅವ್ರಿಗೆ ಮೂರ್ ಅವರ್ ದುಡಿಬೋದು ಅಂದ್ಬಿಟ್ಟು ಯಾರು ಸಾಕಲ್ಲ.
ಸೊ ಅವಾಗ ಅಲ್ಲಿಗೆ ಅಡ್ಜಸ್ಟ್ ಆಗಿ ಸೆಟ್ ಆಗ್ಬೇಕು ಅಲ್ಲಿಗೆ, ಆ ತರ.
ಹಾ, ಎಲ್ಲ ಬಿಸ್ನೆಸ್ ಮೈಂಡೆಡ್.
ಸೊ ಎಲ್ಲ ಬಿಸ್ನೆಸ್ ಮೈಂಡೆಡ್,
ಅದೇನ್ ಮಾಡ್ತಾರೆ, ದುಡ್ಡಿಗೆ ಬೆಲೆ ಕೊಡ್ತಾರೆ. ನಾವ್ ಆತರ ದುಡ್ಡಿಗೆ ಬೆಲೆ ಕೊಡೋದು ಸರ್.
ಎತ್ತುಗಳಿಗೆ ಬೆಲೆ ಕೊಡಲ್ಲ.
ಎತ್ತು ಎತ್ತಿರ್ಬೇಕು, ಸಾಕ್ತಿರಿ, ಮೇಯಿಸ್ತೀರಿ, ಆ ಕಡೆ ನಾವು ಬಿಡ್ತೀರಿ
ಸೊ ಈ ಈ ಜಾತ್ರೆ ಬಿಟ್ರೆ ನೀವು ಇನ್ಯಾವ ಯಾವ ಜಾತ್ರೆ ಮಾಡ್ತೀರಾ?
ಸರ್. ಇದು ಒಂದೇ ಜಾತ್ರೆ.
ಒಂದೇ ಜಾತ್ರೆ, ಕೃಷಿ ಮೇಳ.
ಕೃಷಿ ಮೇಳ ಒಂದ್ ಮಾಡ್ತೀನಿ. ಮೊನ್ನೆ ಕೃಷಿ ಮೇಳದಲ್ಲೂ ಮಾಡಿದ್ವಿ.
ಕೃಷಿ ಮೇಳದಲ್ಲೂ ಇದ್ದದ್ದು.
ಹೌದು
ಸೊ ಅಲ್ಲಿ ಪ್ರೈಸ್ ಏನಾದ್ರು ಕೊಟ್ರ?
ಹೌದು ಸರ್, ಹೌದು ಸರ್.
ಅಲ್ಲಿ ಪ್ರೈಸ್ ಕೊಟ್ರು,
ಕೃಷಿ ಮೇಳದ ಇತಿಹಾಸದಲ್ಲಿ ಯಾರು ಇದು ಮಾಡಿರಲಿಲ್ಲ. ಫಸ್ಟ್ ನಮ್ಮ ಎತ್ತುಗಳಿಗೆ ಅಲ್ಲಿ ಸಾಂಸು ಕಲಾ ತಂಡ ಕರ್ಕೊಂಡೋಗಿ ಪ್ರೈಸ್ ಕೊಟ್ರು.
ಪ್ರೈಸ್ ಕೊಟ್ಟಿದ್ದಾರೆ.
ಹೌದು ಹೌದು.
ಸೊ ತುಂಬಾ ಖುಷಿ ಆಗುತ್ತೆ ಅದು.
ಈಗ ಹಾಕಂತಾರೆಲ್ಲ ನಮ್ಗೂ ಕೊಟ್ರು ನಮ್ಗೂ ಕೊಟ್ರು ಅಂತ. ಅಲ್ಲಿ ನಡೆದಿರೋದೇ ಬೇರೆ,
ಸೊ ಇನಿಮೆ ಎತ್ತುಗಳು ಕೊಟ್ಟಿರೋದು.
ನಮ್ಮ ಎತ್ತುಗಳಿಗೆ ಫಸ್ಟ್ ಕೊಟ್ಟಿರೋದು.
ಸೊ ನೋಡ್ಬೋದು, ದೊಡ್ಡ ಸೈಜ್ ಇದೆ ಎತ್ತುಗಳು ಪ್ರೂಫ್ ಸಮೇತ.
ಬೇಕಾದ್ರೆ ನಾನು ಪ್ರೂಫ್ ಸಮೇತ ಕೊಡ್ತೀನಿ. ಅವ್ರ ತರ ನಾವ್ ಇದೆಲ್ಲ ಮಾಡಲ್ಲ ಸರ್.
ಸರ್ ತುಂಬಾ ಖುಷಿ ಆಗುತ್ತೆ, ಇದೇ ತರ ಬೆಳೆಸಿ.
ಹೌದು.